ನಮಸ್ಕಾರ ವೀಕ್ಷಕರೇ, ನಾನು ವೀರಣ್ಣ ಮಂಟಾಳ್ಕರ್. ನಮ್ಮ ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರಾಜಕೀಯ, ಸಾಮಾಜಿಕ, ಪ್ರಚಲಿತ ಸಮಸ್ಯೆಗಳ ಸುದ್ದಿಗಳನ್ನು ತಪ್ಪದೇ ವೀಕ್ಷಿಸಿ. ನಿಮ್ಮೂರು, ನಿಮ್ಮ ತಾಲೂಕು, ಜಿಲ್ಲೆಯಲ್ಲಿ ನಡೆಯುತ್ತಿರುವ ಸಮಗ್ರ ಸುದ್ದಿಗಳ ಪ್ರಸಾರಕ್ಕಾಗಿ ಈ ಕೆಳಕಂಡ ವಾಟ್ಸಪ್ ಹಾಗೂ ಇಮೇಲ್ಗೆ ಫೋಟೋ, ವಿಡಿಯೋ ವರದಿ ಕಳುಹಿಸಿ. ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾದ ವೈಜಯಂತಮ್ಮ ಮಹಾದೇವ್ ಕದಮ್ ಅವರು ರೈತರಿಗಾಗಿ ಇರುವ ಸರ್ಕಾರದ ಯೋಜನೆಗಳ ಲಾಭ ಪಡೆದುಕೊಳ್ಳುವ ಬಗ್ಗೆ ಹೇಳಿದ್ದೇನು. ಬಸವಕಲ್ಯಾಣ ತಾಲೂಕಿನ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾದ ವೈಜಯಂತಮ್ಮ ಮಹಾದೇವ್ ಕದಮ್ ಅವರು ಹಿರಿಯ ಸಹಾಯಕ ತೋಟಗಾರಿಕೆ ಇಲಾಖೆಯಡಿ ಬರುವ ಸರ್ಕಾರದ ಯೋಜನೆಗಳು ಹಾಗೂ ರೈತರಿಗಾಗಿ ಇರುವ ಅನುಕೂಲತೆಗಳ ಬಗ್ಗೆ ನಮ್ಮ ವೀರ ಸಂಕಲ್ಪ ಮೀಡಿಯಾದೊಂದಿಗೆ ನೇರ ಸಂದರ್ಶನದ ಮೂಲಕ ಅನೇಕ ಕೃಷಿಕರಿಗಾಗಿ ಇರುವ ಯೋಜನೆಗಳ ಬಗ್ಗೆ ವಿಸ್ತೃತವಾದ ಮಾಹಿತಿ ಹಂಚಿಕೊಂಡಿದ್ದಾರೆ. ಹಾಗಾಗಿ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕಿ ವೈಜಯಂತಮ್ಮ ಅವರು ರೈತರ ಅನುಕೂಲತೆಗಾಗಿ ಮತ್ತು ಅದರ ಲಾಭವನ್ನು ಹೇಗೆಲ್ಲ ಪಡೆದುಕೊಳ್ಳಬಹುದು ಎಂಬುದಕ್ಕೆ ಸ್ವತಃ ಅವರ ಮಾತುಗಳಲ್ಲಿ ಕೇಳೋಣ ಬನ್ನಿ.
ನನ್ನ ಹೆಸರು ವೈಜಯಂತ ಮಹಾದೇವ್ ಕದಮ್ ಅಂತ ಹೇಳ್ಬಿಟ್ಟು ಸರ್.
ಮೇಡಮ್, ತಮ್ಮ ತೋಟಗಾರಿಕೆ ಇಲಾಖೆಯಡಿ ಬರುವಂಥ ಒಂದು ಸರ್ಕಾರದ ಯೋಜನೆಗಳು, ಯಾವುದೇ ರೈತರಿಗಾಗಿ ಸ್ಕೀಮ್ಗಳು ಯಾವ್ಯಾವ ರೀತಿಯಲ್ಲಿ ಇದೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ.
ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ನಾವು 2024-25ನೇ ಸಾಲಿನಲ್ಲಿ ತೋಟಗಾರಿಕೆ ಇಲಾಖೆ ವತಿಯಿಂದ ವಿವಿಧ ಯೋಜನೆಗಳನ್ನು ಜಾರಿಗೆ ಮಾಡಿದ್ದೇವೆ. ಇದರಲ್ಲಿ ಬಂದುಬಿಟ್ಟು ಏನಂತಂದ್ರೆ ಕೃಷಿ ಸಿಂಚಾಯಿ ಯೋಜನೆ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ತೋಟಗಾರಿಕೆ ಬೆಳೆ ಬೆಳೆಯುವ ರೈತರಿಗೆ ಅಂದರೆ PMKSY ಹನಿ ನೀರಾವರಿ ಅಳವಡಿಸಿಕೊಳ್ಳುವ ರೈತರಿಗೆ ಸಹಾಯಧನ ಜಾರಿಯಲ್ಲಿದ್ದು, ಇದು ಸರ್ಕಾರದ ಮಾರ್ಗಸೂಚಿ ಅನ್ವಯ ನಾವು ಸಹಾಯಧನವನ್ನು ನೀಡುತ್ತೇವೆ. ಇದರ ಲಾಭವನ್ನು ನೀರಾವರಿ ಅನುಕೂಲ ಇರುವ ರೈತ ಫಲಾನುಭವಿಗಳು ಪಡೆದುಕೊಳ್ಳಬೇಕೆಂದು ಈ ಮೂಲಕ ತಿಳಿಸುತ್ತೇನೆ. ಆದ ನಂತರ ನಮ್ಮಲ್ಲಿ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಅಂದರೆ NHM ಯೋಜನೆ, ಇದರಲ್ಲಿ ನಾವು ಬಂದುಬಿಟ್ಟು ಹೊಸ ಪ್ರದೇಶ ವಿಸ್ತರಣೆ, ಪಾಲಿ ಹೌಸ್, ಈರುಳ್ಳಿ ಶೇಖರಣಾ ಘಟಕ, ನೀರು ಶೇಖರಣಾ ಘಟಕ, ಇದು ನೆರಳು ಪರದೆ, ಈ ಥರ ಯಾಂತ್ರೀಕರಣ, ಈ ಥರದ ಇತ್ಯಾದಿ ಯೋಜನೆಗಳನ್ನು ರೈತರು, ನೀರಾವರಿ ಅನುಕೂಲ ಇರುವ ರೈತರು ತಾವು ಅಳವಡಿಸಿಕೊಳ್ಳಲು ಇಚ್ಛಿಸಿದಲ್ಲಿ ಇದಕ್ಕೂ ನಾವು ಸಹಾಯಧನವನ್ನು ನೀಡುತ್ತೇವೆ. ನಂತರ ನಮ್ಮಲ್ಲಿ ಬಂದುಬಿಟ್ಟು ಸಮಗ್ರ ತೋಟಗಾರಿಕೆ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ನುಗ್ಗೆ ಪ್ರದೇಶ ವಿಸ್ತರಣೆಗೆ ಸಹಾಯಧನ ಏನಂತಂದ್ರೆ ಪ್ರತಿ ಹೆಕ್ಟರ್ವಾರು ನೀಡುತ್ತಿದ್ದು, ರೈತರು ಆಸಕ್ತಿ ಇದ್ದಲ್ಲಿ ಬಂದು ಇಲಾಖೆಗೆ ಸಂಪರ್ಕಿಸಿ ಇದರ ಯೋಜನೆ ಪಡೆಯಬಹುದಾಗಿರುತ್ತದೆ. ಆನಂತರ ನಮ್ಮಲ್ಲಿ ಜೇನು ಕೃಷಿ, ತರಕಾರಿ ಬೀಜಗಳ ವಿತರಣೆ, ತಾಳೆ ಬೆಳೆ, ಈ ಥರ ಅನೇಕ ಯೋಜನೆಗಳ ಸವಲತ್ತು ಇದ್ದು, ಇಚ್ಛಿಸಿದ ರೈತರು ಆಯಾ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳಿಗೆ ಭೇಟಿ ಮಾಡಿ ಅಥವಾ ಹೆಚ್ಚಿನ ಮಾಹಿತಿಗಾಗಿ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ಜಿಲ್ಲಾ ಪಂಚಾಯತ್, ಬಸವ ಕಲ್ಯಾಣ ಕಚೇರಿಗೆ ಬಂದು ಸಂಪರ್ಕಿಸಲು ಈ ಮೂಲಕ ನಾನು ರೈತ ಫಲಾನುಭವಿಗಳಿಗೆ ಕೇಳಿಕೊಳ್ಳುತ್ತೇನೆ.
ತಮ್ಮ ಇಲಾಖೆಯಡಿಯಲ್ಲಿ ಬರುವಂಥ ಯಾವುದೇ ಯೋಜನೆ ಆಗಲಿ, ಸ್ಕೀಮ್ ಆಗಲಿ ರೈತರು ಸದುಪಯೋಗ ಮಾಡ್ಕೊಂಡಿದ್ದಾರೆ ಮೇಡಮ್ ಈವರೆಗೆ?
ಮಾಡಿಕೊಂಡಿದ್ದಾರೆ ಸರ್. ನೀರಿನ ಅನುಕೂಲ ಇರುವವರು ತೋಟಗಾರಿಕೆ ಬಗ್ಗೆ ಏನಂತಂದ್ರೆ ಅರಿವು ಮೂಡಿಸಿದಲ್ಲಿ ಅವರು ಏನಂತಂದ್ರೆ ಇವಾಗ ನಮ್ಮಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಡ್ರಿಪ್ ಹನಿ ನೀರಾವರಿಯಲ್ಲಿ ತಾಳೆ ಬೆಳೆಯಲ್ಲಿ ಸಾಕಷ್ಟು ಏನಂತಂದ್ರೆ ಸವಲತ್ತು ಪಡೆದು ಅದರ ಲಾಭ ಪಡೆದು ರೈತರಿಗೆ ಆರ್ಥಿಕ ಲಾಭವಾಗಿದೆ ಎಂದು ಈ ಮೂಲಕ ತಿಳಿಸಲು ಇಚ್ಛಿಸುತ್ತೇನೆ ಸರ್.
ಈಗ ಸರ್ಕಾರದ ಯೋಜನೆಗಳಲ್ಲಿ ರೈತರಿಗಾಗಿ ಅನುದಾನ ಅಥವಾ ಯಾವುದೇ ಒಂದು ಸಣ್ಣ ಪುಟ್ಟ ಕೃಷಿ ಮಾಡ್ಕೊಳ್ಳೋಕ್ಕೆ ಅನುದಾನ ಏನಾದರೂ ಕಲ್ಪಿಸ್ಕೊಡ್ತೀರಾ ತಮ್ಮ ಇಲಾಖೆ ವತಿಯಿಂದ?
ನಮಗೆ ಏನಂತಂದ್ರೆ ನಮ್ಮ ಜಿಲ್ಲಾ ವತಿಯಿಂದ ನಮಗೇನು ಅನುದಾನ ಬರುತ್ತಲ್ಲ ಸರ್, ಅದರಲ್ಲೇ ನಾವೇನಂತಂದ್ರೆ ಎಲ್ಲರಿಗೆ ಆದ್ಯತೆ ಮೇರೆಗೆ ಏನಂತಂದ್ರೆ ರೈತರನ್ನು ಆಯ್ಕೆ ಮಾಡಿ ಸವಲತ್ತನ್ನು ಒದಗಿಸಿಕೊಡುತ್ತೇವೆ ಸರ್.
ಇನ್ನು ಹೆಚ್ಚಿನ ಒಂದು ಮಾಹಿತಿ ಕೊಡಬೇಕಾದ್ರೆ, ಈಗ ಸಸಿ ನೆಡುವ ಕಾರ್ಯಕ್ರಮ ಅದು ಇದು ಎಲ್ಲ ಇಲಾಖೆಯಡಿಯಲ್ಲಿ ಮಾಡ್ತೀರಿ, ಯಾವ ರೀತಿ ಮಾಡ್ತೀರಿ ಸಸಿ ನೆಡುವ ಕಾರ್ಯಕ್ರಮ ಅನ್ನೋದು?
ಸಸಿ ನೆಡುವ ಕಾರ್ಯಕ್ರಮ ನಮ್ಮಲ್ಲಿ ನಮ್ಮದು ಹಳ್ಳಿ ತೋಟಗಾರಿಕೆ ಕ್ಷೇತ್ರ, ನಮ್ಮದು ಸರ್ಕಾರದೇ ತೋಟಗಾರಿಕೆ ಕ್ಷೇತ್ರವಿದ್ದು ರೈತರಿಗೆ ಏನಂತಂದ್ರೆ ಸರ್ಕಾರ ನಿಗದಿಪಡಿಸಿದ ದರದಲ್ಲಿ ಸಸಿಗಳೇನಂತಂದ್ರೆ ಅಲ್ಲಿ ಮಾರಾಟ ಮಾಡ್ತೀವಿ. ಆ ಥರದಿಂದ ನಾವು ಪ್ರಚಾರ, ನಾವು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಒಂದು ಮೀಟಿಂಗ್, ಗ್ರೂಪ್ ಮೀಟಿಂಗ್ಸು, ರೈತರಿಗೆ ಸಭೆಗಳು ಕರೆದಾಗ ನಮ್ಮ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳು ಹಾಗೂ ನಾವು ಏನಂದ್ರೆ ಮಾಹಿತಿ ನೀಡಿ ಅಲ್ಲಿ ತೆಗೆದುಕೊಂಡು ಹೋಗಿ ನಾಟಿ ಮಾಡಿಕೊಳ್ಳಲು ಹೇಳುತ್ತೇವೆ ಸರ್.
ಈಗ ಪರಿಸರ ವಾತಾವರಣದ ಬಗ್ಗೆ ಯಾವ ರೀತಿ ಸಂರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾರ್ವಜನಿಕರಿಗೆ, ರೈತರಿಗೆ ಏನು ಸಲಹೆ ಕೊಡಕ್ಕೆ ಬಯಸ್ತೀರಿ?
ನಾವು ಮೊದಲನೇದಾಗಿ ಏನಂತಂದ್ರೆ ಶಾಲಾ ಮಕ್ಕಳಿಗೆ ಏನಂತಂದ್ರೆ ಪ್ರತಿಯೊಬ್ಬರು ಒಂದು ಗಿಡ ನೆಡಬೇಕು. ಆಮೇಲೆ ನಮ್ಮ ಏನಂತಂದ್ರೆ ಕಚೇರಿ ವಾತಾವರಣಗಳು ಸುರಕ್ಷಿತವಾಗಿರಬೇಕು, ಅಲ್ಲಿ ಏನಂದ್ರೆ ಗಿಡಗಳು ನೆಡಬೇಕು. ಆಮೇಲೆ ಇದು ಅರಣ್ಯ ಇಲಾಖೆಯಲ್ಲಿ ಏನಂತಂದ್ರೆ ವನಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಾಗ ನಾವು ಪಾಲ್ಗೊಂಡು ಎಲ್ಲರಿಗೆ ಏನಂತಂದ್ರೆ ಗಿಡಗಳು ನೆಡಬೇಕು ಅನ್ನೋ ಬಗ್ಗೆ ಏನಂತಂದ್ರೆ ಅವೇರ್ನೆಸ್ ಮೂಡಿಸಿದ್ದೀವಿ ಸರ್. ಆಮೇಲೆ ನಮ್ಮಲ್ಲಿ ಬಾರ್ಡರ್ ಪ್ಲಾಂಟೇಶನ್ ಏನಂತಂದ್ರೆ ಹೆಚ್ಚಿಗೆ ಮಾಡ್ಕೊಳ್ಳಿ ರೈತರಿಗೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದೀವಿ ಸರ್.
ಮಕ್ಕಳಿಗೆ ಯಾವ ರೀತಿ ಅರಿವು ಮೂಡಿಸ್ತಾ ಇದ್ದೀರಿ?
ನಾವು ರೈತರಿಗೆ ಮಕ್ಕಳಿಗೆ ಸರ್ ಏನಂತಂದ್ರೆ ಸ್ಕೂಲ್ಗಳಿಗೆ ಏನಂತಂದ್ರೆ ನಾವು ಕೈ ತೋಟ, ಪೌಷ್ಟಿಕ ತೋಟ, ಅಗ್ರಿ ನ್ಯೂಟ್ರಿಷನಲ್ ಗಾರ್ಡನ್ಸ್, ಉದ್ಯೋಗ ಖಾತ್ರಿಯಲ್ಲಿ, ಆಮೇಲೆ ನಾವು ಸ್ಕೂಲ್ಗಳಲ್ಲಿ ಯಾವುದಾದ್ರೂ ಇದು ಮೀಟಿಂಗ್ಸ್ ಇರುತ್ತಲ್ಲ, ಅಲ್ಲಿ ಕರೆದಾಗ ಏನಂದ್ರೆ ಮಕ್ಕಳಿಗೆ ಕರೆದು ಬಿಟ್ಟು ಮಾಹಿತಿ ಏನಂತಂದ್ರೆ ನೀಡಿ ಅಲ್ಲಿ ಗಿಡ ನೆಡೋ ಕಾರ್ಯಕ್ರಮನೂ ಏನಂತಂದ್ರೆ ಮಾಡ್ತಿದ್ವಿ ಸರ್. ಸರ್ 24-25ನೇ ಸಾಲಿನಲ್ಲಿ ಸಮಗ್ರ ತೋಟಗಾರಿಕೆ ಅಭಿವೃದ್ಧಿ ಯೋಜನೆಯಲ್ಲಿ ರೈತ ಶಾಲಾ ಮಕ್ಕಳಿಗೆ ಏನಂತಂದ್ರೆ ಒಂದು ತರಬೇತಿ ಹಮ್ಮಿಕೊಳ್ಳಿ, ಏನಂತಂದ್ರೆ ತೋಟಗಾರಿಕೆ ಬಗ್ಗೆ ಅರಿವು ಮೂಡಿಸಲು ಅಂತ ತಿಳಿಸಿರುವ ಪ್ರಯುಕ್ತ ಆ ಕಾರ್ಯಕ್ರಮವನ್ನು ನಾವು ಆಗಸ್ಟ್ 8ರಂದು ಹಮ್ಮಿಕೊಳ್ಳುತ್ತಿದ್ದೇವೆ ಸರ್.
ಅವರ ಬಗ್ಗೆ ಏನು ಹೇಳಕ್ ಬಯಸ್ತೀರಿ?
ನೀರಿನ ಅನುಕೂಲ ಇರುವ ರೈತ ಫಲಾನುಭವಿಗಳು ಹನಿ ನೀರಾವರಿ ಹಾಗೂ ತಾಳೆ ಬೆಳೆಯನ್ನು ಬೆಳೆದುಕೊಂಡು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಳ್ಳಬಹುದೆಂದು ಈ ಮೂಲಕ ತಿಳಿಸಲು ಬಯಸುತ್ತೇನೆ ಸರ್.
ಈಗ ಕೊನೆಯದಾಗಿ ಮೇಡಮ್, ಈಗ ರೈತರಿಗಾಗಲಿ ಇದರ ಒಂದು ತಮ್ಮ ಇಲಾಖೆಯಡಿಯಲ್ಲಿ ಬರುವಂಥ ಯೋಜನೆ, ಸ್ಕೀಮ್ಗಳು ಯಾವ ರೀತಿ ಸದುಪಯೋಗ ಮಾಡಬೇಕು ಮುಂದಿನ ದಿನಗಳಲ್ಲಿ ಅನ್ನೋದ್ರ ಬಗ್ಗೆ ಕೊನೆಯದಾಗಿ ಹೇಳಿ.
ಸರ್, ರೈತರು ಏನಂತಂದ್ರೆ ಜಮೀನು ಅನುಕೂಲ ಇರೋರು, ನೀರಿನ ಅನುಕೂಲ ಇರುವವರು ಏನಂತಂದ್ರೆ ಲಾಂಗ್ ಡ್ಯೂರೇಷನ್ ಪೆರಿನಿಯಲ್ ಕ್ರಾಪ್ಸ್ ಹಾಕ್ಕೊಂಡ್ಬಿಟ್ಟು ಕಡಿಮೆ ವೆಚ್ಚದಲ್ಲಿ ಏನಂತಂದ್ರೆ ಇಳುವರಿ ಪಡೆಯಬಹುದಾಗಿರುತ್ತದೆ ಸರ್. ಆಮೇಲೆ ಅವ್ರು ಏನಂತ ಹನಿ ನೀರಾವರಿ ಉಪಯೋಗ ಮಾಡಿಕೊಂಡಲ್ಲೇ ತಮ್ಮ ಜಮೀನುಗಳನ್ನು ಅವರು ಏನಂತಂದ್ರೆ ಸದ್ಬಳಕೆ ಮಾಡಿಕೊಂಡು ಅದರದ ಆರ್ಥಿಕ ಲಾಭ ಪಡೆಯಬಹುದಾಗಿರುತ್ತದೆ ಅಂತ ತಿಳಿಸುತ್ತೇನೆ ಸರ್.
ಧನ್ಯವಾದಗಳು ಮೇಡಮ್, ಈವರೆಗೆ ನಮ್ಮ ವೀರ ಸಂಕಲ್ಪ ಮೀಡಿಯಾಗೆ ಒಂದು ಸಂದರ್ಶನ ನೀಡಿ ಸಹಕರಿಸಿದ್ದಕ್ಕೆ. Thank you.
ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್.